ಈಗ ಅದನ್ನ ಹೇಳಿ, ಕೋರ್ಟ್ ಆರ್ಡರ್ ಇದೆಯಾ ಅಂತ ಕೇಳ್ತಾ ಇದಾರೆ ಅವರು.
ಈಗ ಅವ್ರು ಕೇಳ್ತಾ, ಅಮ್ಮ ಒಂದ್ ನಿಮಿಷ ಇರಿ, ಅಮ್ಮ ಒಂದ್ ನಿಮಿಷ ಇರಿ.
ಹೇಳ್ತೀನಿ ನಾನು ಬಂದು ಮಾತಾಡಿ.
ಈಗ ಅವ್ರು ಕೇಳ್ತಿರೋದು
ಕೋರ್ಟ್ ಆರ್ಡರ್ ಇಲ್ದೆ ಹೆಂಗ್ ಹೊಡೆದ್ರು ಕೇಳಿ, ಅಷ್ಟು ಕೇಳಿ ಸಾಕು.
ಇದು ನೀವು ಮತ್ತೆ ನೀವು ಇನ್ನೊಂದು ಕೇಳ್ತಿದ್ದಾರೆ, ಇಷ್ಟು ದಿನ ಅವರು ಏನ್ ಮಾಡ್ತಿದ್ರಿ ನೀವು ಅನ್ನೋದು ಪ್ರಶ್ನೆ ಮಾಡ್ತಾ ಇದ್ದಾರೆ.
ಸರ್, ಈಗ ಇಷ್ಟೊತ್ತು ನೀವು ಅವರು ನಾವು ವಾದಗಳನ್ನ ಮಾಡಿದ್ದನ್ನು ತಾವೆಲ್ಲರೂ ಗಮನಿಸಿದ್ದೀರಿ. 65 ನಿಮಿಷದಿಂದ ಏನು ದಾಖಲೆ ಇರಬೇಕು ಎಲ್ಲ ದಾಖಲೆಗಳು ನಮ್ಮಲ್ಲೇ ಇದೆ. ಕೋರ್ಟಿಗೆ ನಾವು ಒದಗಿಸಿದ್ದೀವಿ. ಇವರು ನಮ್ಮ ಮೇಲೆ ಕೋರ್ಟಿಗೆ ಮತ್ತೆ ಹೋಗಿದ್ದಾರೆ. ನಮ್ಮದು ಕೋರ್ಟ್ನ OS ಬೋರ್ಡನ್ನು ನಮ್ಮದೇ ಪ್ರಾಪರ್ಟಿ ಅಂತ ಅಂದ್ಬಿಟ್ಟು ಇಲ್ಲಿ ನಾವು ಬೋರ್ಡನ್ನು ನಾವು ನೆಟ್ಟಿದ್ದು, ಆ ಬೋರ್ಡನ್ನು ಕಿತ್ತಾಕಿದ್ದಾರೆ, ಉಲ್ಲಂಘನೆ ಮಾಡಿದ್ದಾರೆ. ಮತ್ತೆ ನಾವು ಫೆನ್ಸ್ ಮಾಡಿದ್ದು ಅದನ್ನು ಕಿತ್ತಾಕಿದ್ದಾರೆ. ಇವರು ಅತಿಕ್ರಮಣವಾಗಿ ಇವರು ಪ್ರವೇಶ ಮಾಡ್ತಿರೋದು, ನಾವಿಲ್ಲಿ ಪ್ರವೇಶ ಮಾಡ್ತಾ ಇಲ್ಲ.
ಈಗ
ಮೊನ್ನೆಲೂ ಕೂಡ
ವಿತೌಟ್ ಕೋರ್ಟ್ ಆರ್ಡರ್ ನೀವು ಬಂದು ಡೆಮಾಲಿಷ್ ಮಾಡಿದ್ದೀರಾ ಅಂತ
ಹಾ, ಕೋರ್ಟ್ ಆರ್ಡರ್ ಡೆಮಾಲಿಷ್ ಕೇಳಿ
ಮೇಡಮ್, ನಮ್ಮ ಪ್ರಾಪರ್ಟಿ ನಮ್ಮದು,
ಯಶ್ ಅವ್ರ ತಾಯಿ ಆರೋಪ ಮಾಡ್ತಾರೆ, ಅದ್ರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಹೇಳಿ.
ನಮ್ಮದು ಪ್ರಾಪರ್ಟಿ ನಮ್ಮದು ಅಂತ ಕೋರ್ಟು ಆದೇಶ ಕೊಟ್ಟು ಆದಮೇಲೆ ನಮ್ಮ ಜಾಗನ ನಾವು ಕ್ಲೀನ್ ಮಾಡಿರೋದು.
ಕೇಳಿ ಈಗ ತೋರಿಸಿ. ಕೋರ್ಟ್ ಆರ್ಡರ್ ಕೇಳ್ಬೇಕನ್ರಿ, ಹೆಂಗ್ರಿ ಹೊಡಿತಾರೆ? ಈಗ ನಿಮಗೆ ಕೋರ್ಟ್ ಆರ್ಡರ್
ಈಗ ಅವ್ರು ಇನ್ನೊಂದು
ನಮ್ಮ ಜಾಗ ನಾವು ಕ್ಲೀನ್ ಮಾಡಿದ್ದೀವಿ.
ತಗೊಂಡ್ ಹೊಡಿಬೇಕು, ಹೆಂಗ್ ಹೊಡ್ದ?
ಹೇಳ್ತಿರೋದು, ಅವರು ಇದನ್ನು ಒಂದೇ ದಿನಕ್ಕೆ ಕಟ್ಟಿಲ್ಲ, ಕಟ್ಟೋ ತನಕ ನೀವೇನ್
ನಮ್ಮ ಆಸ್ತಿಯನ್ನು ಕ್ಲೀನ್ ಮಾಡ್ಕೊಳ್ಳೋಕ್ಕೆ ನಾವು ಯಾಕೆ ಇದು ಮಾಡಬೇಕು
ಯಾಕೆ ಪ್ರಶ್ನೆ
ಮೇಡಮ್?
ಮಾಡ್ತಿದ್ರಿ ಅಂತ.
ಮಾಡಿರ್ಲಿಲ್ಲ?
ಇಂದು ನಿಮ್ಗೆ ಹೇಳಿದ್ದೀನಿ ನಾನು, ಇಂದು ಹೇಳಿದ್ದೀನಿ.
ದಿಢೀರಂತ ನೀವು ಏಕಾಏಕಿ ಪ್ರವೇಶ ಮಾಡಿ ಹೊಡೆದಿದ್ದೀರಂತ.
ಕಟ್ಟಕ್ಕೆ ಯಾಕೆ ಅವ್ರಿಗೆ ಫಸ್ಟ್ ಅವಕಾಶ ಕೊಟ್ರಿ ನಿಮ್ದಾಗಿದ್ರೆ?
ಇವರು ಕಟ್ಟಕ್ಕೆ ಪ್ರಯತ್ನ ಪಟ್ಟವಾಗಲೇ ನಾನು ಇವ್ರನ್ನ ಕೇಳಿದಾಗ ಇಂದು ಹೇಳಿದ್ದೀನಿ ನಾನು, ಪ್ರೆಸ್ ಮೀಟಲ್ಲೆಲ್ಲ ಹೇಳಿದ್ದೀನಿ,
ಒಂದಿನ ಬಂದಿಲ್ಲ 6 ವರ್ಷಕ್ಕೆ. ಈಗ ಬಂದು ಯಶದು ಒತ್ತುವರಿ ಮಾಡ್ಯವ್ರೆ ಅಂತ ಎಷ್ಟ್ ಹೆಸರು ಯೂಸ್ ಮಾಡೋದು ಇವ್ರು, ಎಷ್ಟ್ ಹೆಸರು
ನಿಮ್ಮ ಪ್ರೆಸ್ ಮೀಟಲ್ಲೂ ನಾನು ಹೇಳಿದ್ದೀನಿ, ಎಲ್ಲ ವಿಚಾರದಲ್ಲೂ ಹೇಳಿದ್ದೀನಿ. ಆಮೇಲೆ ಪಕ್ಕದ ನಟರಾಜು ಈಗ ಹೋದ ತಿಂಗಳು 17ನೇ ತಾರೀಕಲ್ಲೇ,
ಈಗ ಅವರು PDO Nataraj ಹೆಸ್ರು ಯಾಕೆ ಹೇಳ್ತಿದಾರೆ ಅವರು?
ನನಗೆ ಗೊತ್ತಿಲ್ಲ
ಇಲ್ಲ ನೋಡ್ರಿ. ಆ ಹುಡುಗ 15 ವರ್ಷದಲ್ಲಿ ತಗೊಂಡಿದ್ದಾನೆ ಪಾಪ.
ನೀನ್ ಯಾರಪ್ಪ, ನೀನ್ ಯಾಕೆ ರೆಕಾರ್ಡ್ ಮಾಡ್ತಿದ್ಯಾ?
ಈ ಹುಡುಗ 15 ಇಯರ್ಸ್ ಈ ಹುಡುಗ ತಗೊಂಡು, ನಾವು ತಗೊಂಡು 6 ವರ್ಷ.
ನೋಡಿ. ಆ ನಟರಾಜು ವೆಯ್ಟ್ ಮೆಜರ್ಮೆಂಟ್ ಇನ್ಸ್ಪೆಕ್ಟ್ರು ಒಬ್ಬ ಉನ್ನತ ಅಧಿಕಾರಿ, ಒಬ್ಬ ಡಿಪಾರ್ಟ್ಮೆಂಟಲ್ಲಿರೋಂಥ ವ್ಯಕ್ತಿ, ಇಷ್ಟೆಲ್ಲ ಗೊಂದಲ ಇದ್ರೂ ಕೂಡ ಮೊನ್ನೆ 17ನೇ ತಾರೀಕು ಸರ್, 17ನೇ ತಾರೀಕಲ್ಲಿ GPA ಮಾಡಿದ್ದಾರೆ, GPA ಮಾಡಿದ್ದಾರೆ.
ಇವಾಗ ಬಂದು ರೌಡಿಸಮ್ ಮಾಡೋದು ಇವ್ರು. ಇಲ್ಲ ಇಲ್ಲ ರೀ, ಅವ್ರದ್ದು ಪಕ್ಕಾ ಪೇಪರ್ ಇದೆ, ಎಲ್ಲ ಇದೆ, ಸುಳ್ಳು ಹೇಳ್ತಾವನೆ. ಮಾಡ್ತಾರೆ, ಅವ್ರ ಇಷ್ಟ, ಅವ್ರು ಯಾರಿಗಾರ ಮಾಡ್ತಾರೆ.
17ನೇ ತಾರೀಕಲ್ಲಿ GPA ಮಾಡ್ಬೋದಾ ಸರ್
ಏ ಒಂದ್ ನಿಮಿಷ ಒಂದ್ ನಿಮಿಷ
ಸರಿ, PDO ನಟರಾಜ್ಗೂ ಇದಕ್ಕೂ
ಕೋರ್ಟಲ್ಲಿ?
ಕೇಳ್ರಿ ಇಲ್ಲಿ, ಕೇಳ್ರಿ ಇಲ್ಲಿ
ಏನ್ ಸಂಬಂಧ?
ಸಂಬಂಧ ಇಲ್ಲ,
ರೀ, ಒಂದ್ ನಿಮಿಷ ಕೇಳಿ ಇಲ್ಲಿ.
ಹೇಳಿ ಹೇಳಿ ಮೇಡಮ್.
ಸಂಬಂಧ ಇಲ್ಲ.